ಇನ್ನು ಈಗ ಹಂಬಲ್ ಬಿಗಿನಿಂಗ್ಸ್ ಅಂದರೆ ಗೊತ್ತಿದೆ ಆಲ್ಮೋಸ್ಟ್, ಅಂದರೆ ಚಿತ್ರದುರ್ಗದಲ್ಲಿದ್ದವರು ನೀವು ಮತ್ತೆ ಆಮೇಲೆ ಇಲ್ಲಿಗೆ ಬಂದು ಜನ ಇವಾಗ ಡೈಲಿ ನೋಡೋ ಥರ ಆಗಿದೆ ಇವಾಗ ಆಲ್ಮೋಸ್ಟ್. ಸೊ ರಾಜ್ಕುಮಾರಿಯಲ್ಲಿ ಮಿಠಾಯಿ ಮಾರೋ ಹುಡುಗಿ ನೀವು ಆ್ಯಕ್ಚುಲಿ. ಸೊ ಒಂದು ದೊಡ್ಡ ಒಂದು ಸಿಹಿ ಶಾಪ್ ಅಂದರೆ ಒಂದು ಸ್ವೀಟ್ ಶಾಪ್ ಓಪನ್ ಮಾಡಬೇಕು ಅನ್ನುವಂತಹ ಒಂದು ಐಡಿಯಾ ಇದೆ. ಸೊ ಇದೇ ಥರ ರಿಯಲ್ ಲೈಫಲ್ಲೂ ಏನಾದರೂ ಪ್ಲ್ಯಾನ್ಸ್ ಇದೆ ನಿಮಗೆ, ಬಿಸ್ನೆಸ್ಸಿಗೆ ಎಂಟರ್ ಆಗಬೇಕು ಆ ಥರದ್ದು ಏನಾದ್ರು?
ಅದೇ ಯೂಶ್ವಲಿ ಯಾರಿಗಿರಲ್ಲ ಬಿಸ್ನೆಸ್ ಮಾಡಬೇಕು ಅನ್ನೊಂದು ಆಸೆ ಇರುತ್ತೆ, ಬಟ್ ಬಡ್ಜೆಟ್ ಇರಲ್ಲ, <laughs> ಫೈನಾನ್ಷಿಯಲ್ ಸ್ಟೇಟಸ್ ಇರಲ್ಲ, ಏನು ಮಾಡಬೇಕು ಅಂತ ಪ್ಲ್ಯಾನ್ ಇರಲ್ಲ, ಸಪೋರ್ಟಿವ್ ಯಾರೂ ಇರಲ್ಲ. ಹೌದು, ನಾ ಇವಾಗ ನಾಳೆ ನೀನು ಬಿಸ್ನೆಸ್ ಮಾಡ್ತೀಯ ಅಂತ ನಿಮ್ಮನ್ನು ಕೇಳಿದ್ರು ಆ ದೇವ್ರ ಅವಕಾಶ ಕೊಟ್ಟರೆ ಮಾಡ್ತೀನಿ ಅಂತಲೇ ನಾನು ಹೇಳ್ತೀನಿ. ಬಟ್ ನನ್ನ ಹತ್ರ ಅಂತೂ ಪ್ಲ್ಯಾನ್ ಇಲ್ಲ, ಹಾಕೋಕೆ ದುಡ್ಡಿಲ್ಲ, ಸಪೋರ್ಟಿಗೆ ಯಾರೂ ಇಲ್ಲ. ಸೊ ದೇವರ ಸಪೋರ್ಟಿಗೆ ನಿಂತ್ಕೊಂಡು ದೇವರೇ ದುಡ್ಡು ಕೊಟ್ಟು ದೇವರೇ ಪ್ಲ್ಯಾನ್ ಕೊಟ್ಟರೆ ಮಾಡ್ತೀನಿ.
ನಮಗೊಂದು ಕಂಪ್ಲೇಂಟ್ ಏನಂದರೆ, ನೀವು ಶೂಟ್ ಮಾಡುವಾಗ ಸ್ವೀಟ್ ಪ್ರಿಯರ್ ಅಂತ ನೀವು ಸ್ವೀಟ್ ಎಲ್ಲ ನೀವೇ ತಿಂದಾಕ್ಬಿಡ್ತೀರಾ ಅಂತ ಒಂದು ಕಂಪ್ಲೇಂಟ್ ಬಂತು ಆ್ಯಕ್ಚುಲಿ, ಹೆಂಗೆ ಅಂತ?
ಇಲ್ಲ, ಆ್ಯಕ್ಚುಲಿ ಸುಳ್ಳು. ನಾನು ಖಾರ ಪ್ರಿಯೆ, ಗೊತ್ತಲ್ವಾ? ನಾನು ಓದಿದ್ದೆಲ್ಲ ಬಳ್ಳಾರಿಯಲ್ಲಾಗಿರೋದ್ರಿಂದ ನನಗೆ ಬಳ್ಳಾರಿ ಮಂಡಕ್ಕಿ ಮಿರ್ಚಿ ಅಂದರೆ ಹೆವಿ ಇಷ್ಟ. ಸೊ ನಾನು ಖಾರ ಪ್ರಿಯೆ. ಕುರುಕ್ಲು ಎಲ್ಲ ಜಾಸ್ತಿ ನಾನು ಚಕ್ಲಿ ನಿಪ್ಪಟ್ಟು ಆ ಥರ ನಾನು ತಿನ್ನೋದು. ಕಜ್ಜಾಯ ಮ್ಯಾಕ್ಸಿಮಮ್ ಒಂದು ಎರಡು ಮೂರು ತಿಂದಿರ್ಬೋದು ಅಷ್ಟೇ ನಾನು. ಸ್ವೀಟ್ ಏನು ಅಷ್ಟೊಂದು ಇಷ್ಟಪಡಲ್ಲ ನಾನು.
ಸೊ ಈಗ ರಿಯಲ್ ಲೈಫ್ ಕ್ಯಾರೆಕ್ಟರಿಗೂ ರಿಯಲ್ ಲೈಫ್ ಗಗನ ಅವ್ರಿಗೂ ಮತ್ತು ಈ ಒಂದು ಸೀರಿಯಲ್ ಕ್ಯಾರೆಕ್ಟರ್ಗೂ ರಾಜ್ಕುಮಾರಿ ಅವ್ರಿಗೂ ಎಷ್ಟು ಸಾಮ್ಯತೆ ಇದೆ, ಸಿಮಿಲ್ಯಾರಿಟೀಸ್ ಇದೆಯಾ ಅಥವಾ ತುಂಬ ಬೇರೆದೇ ಕ್ಯಾರೆಕ್ಟರ್ ಇದು, ನಾನು ಇರೋ ಥರನೇ ಇಲ್ಲ ಆ ಥರ ಇದೆಯಾ, ಹೇಗಿದೆ ಇದು?
ಇಲ್ಲ, ಖಂಡಿತವಾಗ್ಲೂ ಫುಲ್ ನಾನು ಇರೋ ಥರನೇ ಇದೆ. ತಿಂದ್ಬಿಟ್ಟಿರಲ್ಲ ಆ್ಯಕ್ಚುಲಿ <laughs> ಅಲ್ಲ ಊಟ. ಆ್ಯಕ್ಚುಲಿ ತುಂಬಾ ಸಿಮಿಲಾರಿಟೀಸ್ ಇದೆ. ಡಿಫ್ರೆನ್ಸಸ್ ಅಂತೂ ಏನೂ ಇಲ್ಲ. ಡಿಫ್ರೆನ್ಸಸ್ ಅಂದರೆ ಲುಕ್ ವೈಸ್ ಇರ್ಬೋದು ಅಷ್ಟೇ, ಹಳ್ಳಿ ಹುಡುಗಿ ಎರಡು ಜಡೆ ಹಾಕಿರ್ತಾಳೆ ಅಂತ. ಬಟ್ ಕ್ಯಾರೆಕ್ಟರ್ ವೈಸು ತುಂಬಾ ಸಿಮಿಲಾರಿಟೀಸು. ಅವಳು ಅಷ್ಟೇ ಅಪ್ಪ ಅಮ್ಮನ ತುಂಬ ಇಷ್ಟ, ಸಾರಿ ಅಮ್ಮನಷ್ಟೇ ಇಷ್ಟಪಡ್ತಿರ್ತಾಳೆ, ಅಪ್ಪ ಎಲ್ಲ ಲಡ್ಡುಗೆ. ಬಟ್ ನನಗೆ ಅಪ್ಪ ಅಮ್ಮ ಅಂದರೆ ತುಂಬ ಇಷ್ಟ. ನಾನು ಏನೇ ಮಾಡಿದರೂ ಅದು ಅಪ್ಪ ಅಮ್ಮಗೋಸ್ಕರನೇ. ಲಡ್ಡುನೂ ಅಷ್ಟೇ, ಏನೇ ಮಾಡಿದರೂ ಅವ್ರ ಅಮ್ಮಗೋಸ್ಕರನೇ. ತುಂಬ ಕನ್ಸು ಕಂಡಿರೋ ಹುಡುಗಿ, ತುಂಬ ಆ್ಯಂಬಿಷಿಯಸ್ ಹುಡುಗಿ, ಏನಕ್ಕೂ ಅಳೋದಿಲ್ಲ. ನಾನು ಅಷ್ಟೇ ಅಳೋದು ತುಂಬ ಕಮ್ಮಿ, ಏನು ತುಂಬ ಎಮೋಷ್ನಲ್ ಇದ್ದಾಗ ಮಾತ್ರ ಅಳ್ತೀನಿ ಅಷ್ಟೇ. ಸೊ ಆ ಎಲ್ಲ ವಿಷಯದಲ್ಲೂ ನನಗೆ ಲಡ್ಡುಗೆ ತುಂಬ ಸಿಮಿಲಾರಿಟೀಸ್ ಇದೆ.